Welcome to all of you. I am uh, Kalmesh Matagar. Last classes uh, discuss about uh, linear uh, equations in uh, one variable. Introduction ಅನ್ನ ನಾವು ನೋಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ. ಇವತ್ತಿನ ದಿವಸ ಎಕ್ಸಸೈಸ್ ಅನ್ನ ಬಿಡಿಸ್ತಾ ಹೋಗೋಣ. First one two point one exercise ನೋಡಿದ್ಮ್ಯಾಗ ಅಲ್ಲಿ ಕೊಟ್ಟಿದಾರ, "Solve the following equations and check your results" ಅಂತ ಹೇಳಿ ಕೊಟ್ಟಿದಾರ. ಇನ್ನು ಕನ್ನಡ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿರಿ ಅಂತೇಳಿ ಅಂದಿದ್ದಾರೆ. ಹಂಗಿದ್ರೆ ಒನ್ ಬೈ ಒನ್ ನಾವು ನೋಡ್ತಾ ಹೋಗೋಣ. ನಮಗೆ ಫಸ್ಟ್ ಏನು ಗೊತ್ತಿರಬೇಕು ಅಂತಂದ್ರೆ L H S and R H S ಅಂತೇಳಿ ನಮ್ಗೆ ಗೊತ್ತಿರಬೇಕು. ಎಡಭಾಗ ಆ್ಯಂಡ್ ಬಲಭಾಗ ಅಂತೇಳಿ ನಾವು ಕರಿತೀವಿ. ಎಸ್, ಫಸ್ಟ್ ಒನ್ ಎಕ್ಸಾಂಪಲ್ಸ್ ತಗೊಂಡಾಗ, ಪ್ರಾಬ್ಲಮ್ಸ್ ಅನ್ನ ತಗೊಂಡಾಗ ನೋಡೋಣ ಏನು ಕೊಟ್ಟಿದ್ದಾರೆ. Three x is equal to two x plus eighteen ಅಂತೇಳಿ ಒಂದು ಕೊಟ್ಟಿದ್ದಾರೆ. ಇಲ್ಲಿ L H S and R H S important ಆಗ್ತಾವ. ಎಡದಿಂದ ಬಲಕ್ಕೆ, ಬಡದಿಂದ ಬಲದಿಂದ ಎಡಕ್ಕೆ ಅಂತೇಳಿ ಕರಿಬಹುದು. ಹಂಗಿದ್ಮ್ಯಾಗ ಎಸ್, ಬಲದಿಂದ ಎಡಕ್ಕೆ ತಗೊಂಡಾಗ ಏನೇನಾಗತ್ತ ಅಂತೇಳಿ, ಇಲ್ಲಿ ಒಂದೇ ಚರಾಕ್ಷರ ಅಂತೇಳಿ ಮೊದಲೇ ನಾವು ಕಲ್ತಿದ್ದೀವಿ. ಚರಾಕ್ಷರ ಅನ್ನೋದು ನಾವು ಲಾಸ್ಟ್ ಕ್ಲಾಸಸ್ ಅಲ್ಲಿ ಡಿಸ್ಕಸ್ ಮಾಡೀವಿ, ಒಂದೇ ಕಡೆ ಬರ್ತಾವು ಅಂತೇಳಿ. Three x is equal to two x ಅಂದ್ರೆ ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಪ್ಲಸ್ ಇರುತ್ತ. ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ ಆಗುತ್ತ. ಹಂಗೆ is equal three x minus two x is equal to eighteen. Yes, ಇದನ್ನೇ ನಾವು ತಗೋಬಹುದು. ತ್ರೀ ಎಕ್ಸ್ ಅಲ್ಲಿ ಟೂ ಎಕ್ಸ್ ಅನ್ನ ಮೈನಸ್ ಮಾಡಿದಾಗ ಒನ್ ಎಕ್ಸ್ ಅಂತೇಳಿ ಉಳಿತು. ಒನ್ ಎಕ್ಸ್ ಇದ್ದಿದ್ದು ಅದರ ವ್ಯಾಲ್ಯೂ ಒನ್ ಅಂತೇಳಿ ಇರುತ್ತೆ. ಹಂಗಾಗಿ ಎಕ್ಸ್ ಈಕ್ವಲ್ ಟು ಏಯ್ಟೀನ್ ಅಂತೇಳಿ ನಾವು ಕರಿಬಹುದು. ಅದನ್ನೇ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದಾಗ ಎರಡೂ ಕಡೆ ಒಂದೇ ಬರ್ತಾವು ಅಂದ್ರೆ ಬಲಭಾಗ ಮತ್ತು ಎಡಭಾಗ ಎರಡೂ ಸಮ ಇರ್ತಾವು. Yes, L H S equal to R H S ಅಂದ್ರೆ ಎರಡು ಸಮಾನಾಗಿರ್ತಾವು ಅಂತೇಳಿ ಹೆಂಗ್ ನೋಡ್ಬೇಕಾಯ್ತು ಅಂತ ತಾಳೆ ಅಂತೇಳಿ ಕರಿತೀವಿ ಅದಕ್ಕೆ ಕನ್ನಡದಲ್ಲಿ. ಅದಕ್ಕೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡೋದು. Three x equal to two x plus eighteen ಅಂತೇಳಿ ಪ್ರಾಬ್ಲಮ್ಸ್ ಅನ್ನ ನಾವು ಇಟ್ಕೊಂತ ಹೋಗೋಣ, ಯಾವ ಟೈಪ್ ಇರುತ್ತೆ ಅಂತೇಳಿ. ಇಲ್ಲಿ yes, three x three into eighteen is equal to two into eighteen. ಇವೆರಡಕ್ಕೂ ಒಂದೇ ಚರಾಕ್ಷರ ಇರುವಂತವಕ್ಕ ಈ ನಂಬರ್ಸ್ ಅನ್ನ ನಾವು ಇಂಟು ಮಾಡಿದಾಗ ಹದಿನೆಂಟು ಮೂರ್ಲೆ ಐವತ್ನಾಲ್ಕು. ಎಸ್, ಹದಿನೆಂಟು ಎರಡ್ಲೆ ಮೂವತ್ತಾರು, ಪ್ಲಸ್ ಇಲ್ಲಿ ಪ್ಲಸ್ ಐತಿ, ಏಯ್ಟೀನ್ ಅಂತೇಳಿ ನಾವು ತಗೊಂಡಿವಿ. ಇಲ್ಲಿ ಫಿಫ್ಟಿ ಫೋರ್ ಅಂತೇಳಿ ಆನ್ಸರ್ ಆಲ್ರೆಡಿ ನಮಗೆ ಬಂದಿದೆ.
Fifty four thirty six plus eighteen fifty four ಅಂದರೆ ಈ ಬಲಭಾಗಕ್ಕೆ ಎಡಭಾಗ ಸಮ ಇದೆ. L H S R H S is equal to or equal ಇದೆ ಅಂತ ನಾವು ಹೇಳ್ಬೋದು. This is a first one problem. Yes, second one problems ಅನ್ನು ನಾವು ನೋಡಿದಾಗ ಏನಿದೆ ಅಂತ ನೋಡೋಣ. Five t minus three is equal to three t minus five ಅಂತೇಳಿ ಐತಿ. ಇಲ್ಲಿ ಒಂದೇ ಚರಾಕ್ಷರ ಅಂತಂದ್ರೆ ಈ ಟಿ ಅಂಡ್ ಟಿ ಒಂದೇ ಒಂದೆಡೆ ಸೇರಿಸೋಣ. ಯಾಕಂದ್ರ ಇವನ್ ಎರಡನ್ನೂ ನಾವು ಏನ್ ಮಾಡ್ಬೇಕು? ಒಂದೇ ಕಡೆ ಸೇರಿಸ್ಬೇಕು. ಈ ಒನ್ ವೇರಿಯಬಲ್ಸ್ ವರ್ಡ್ಸ್ ಅನ್ನ ಒಂದೇ ಕಡೆ ಸೇರಿಸಿದಾಗ is equal to five t minus three t ಅಂತೇಳಿ ಆಗತ್ತೆ. ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರುತ್ತಾ, ಪ್ಲಸ್ ಈ ಕಡೆ ಬಂದ್ರೆ ಮೈನಸ್ ಅಂತೇಳಿ ಆಗತ್ತಾ. ಹಾಗಾಗಿ minus three t is equal to minus five. Yes, ಈ ಮೈನಸ್ ತ್ರೀ ಈ ಕಡೆ ಈ ಕಡೆ ಬಂತು ಅಂತಂದ್ರೆ ಪ್ಲಸ್ ತ್ರೀ ಅಂತೇಳಿ ಆಗುತ್ತ. ಈ ಟೈಪ್ ಇಟ್ಕೊಂಡಿವಿ, is equal to minus five plus three. ಇಲ್ಲಿ ಮೈನಸ್ ಇರೋದ್ರಿಂದ ಫೈವ್ ಅಲ್ಲಿ ತ್ರೀ ಅನ್ನ ಮೈನಸ್ ಮಾಡಿದಾಗ ಟೂ ಟಿ ಅಂತೇಳಿ ಉಳಿತು. Is equal to ಈ ಕಡೆ ಮೈನಸ್ ಇಂಟು ಪ್ಲಸ್ ಮೈನಸ್ ಅಂತೇಳಿ ಆಗುತ್ತ. ಐದರಲ್ಲಿ ಮೂರನ್ನ ಮೈನಸ್ ಮಾಡಿದಾಗ ಮೈನಸ್ ಟೂ ಅಂತೇಳಿ ನಮ್ಮಲ್ಲಿ ಬಂತು. ಈಗ ಟೂ ಟಿ ಅನ್ನ ಹೊರಗಡೆ ನಾವು ತಕೊಂಡಾಗ, ಔಟ್ಸೈಡ್ ನಾವು ಟಿ ಅನ್ನು ತಕೊಂಡಾಗ two by minus two by two ಅಂತೇಳಿ ಆಯ್ತು. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, t is equal to minus one ಅಂತೇಳಿ ಆಯ್ತು. ಇದನ್ನೇ ನಾವು L H S and R H S equal ಐತಿ ಅಂತೇಳಿ ಹೆಂಗ್ ನೋಡ್ಬೇಕಾಯ್ತು ಅಂತಂದ್ರೆ five t minus three is equal to three t minus five. ಇದನ್ನ ನೋಡ್ತಾ ಹೋಗೋಣ. Is equal to five into minus one minus three. ಯಾಕಂತಂದ್ರೆ ಇಲ್ಲಿ ಟಿ ವ್ಯಾಲ್ಯೂ ಬಂದಿರೋದು ಎಷ್ಟು ಅಂತಂದ್ರೆ ಒನ್ ಅಂತೇಳಿ ಬಂದೈತಿ. ಇಲ್ಲಿ ಟಿ ವ್ಯಾಲ್ಯೂ ಒನ್ ಅಂತೇಳಿ ನಾವು ಇಡೋಣ. ಎಸ್, ಇಲ್ಲಿನೂ ಹಂಗೆ ನಾವು ತಗೊಂಡಿದ್ದೀವಿ. ಏಯ್ಟೀನ್ ಯಾಕೆ ಇಟ್ಟಿವಿ ಅಂತಂದ್ರೆ ಎಕ್ಸ್ ವ್ಯಾಲ್ಯೂ ಏಯ್ಟೀನ್ ಬರೋದ್ರಿಂದ ನಾವು ಅಲ್ಲಿ ಏಯ್ಟೀನ್ ಅಂತೇಳಿ ನಾವು ತಗೊಂಡಿದ್ದೀವಿ ಆಲ್ರೆಡಿ. ಅದೇ ರೀತಿ ಇಲ್ಲಿ ಟಿ ವ್ಯಾಲ್ಯೂ ಒನ್ ಬರೋ ಬಂದಿರೋದ್ರಿಂದ ಒಂದ್ ಅಂತೇಳಿ, ಮೈನಸ್ ಒನ್ ಬಂದಿರೋದ್ರಿಂದ ಒಂದ್ ಅಂತೇಳಿ ನಾವು ತಗೋತೀವಿ. Minus three is equal to three t ಅಂತೇಳಿ ಐತಿ. Yes, three into minus one. Yes, t value minus one minus five. ಹಂಗಿದ್ಮ್ಯಾಗ ನೋಡೋಣ, ಐದೊಂದ್ಲಿ ಐದು, ಈ ಮೈನಸ್ ತ್ರೀ ಅನ್ನ ಈ ಕಡೆ ಇಡೋಣ. Minus five and minus three is equal to minus three, three one za three, minus three minus five. ಈ ಫೈವ್ ಅನ್ನ ಈ ಕಡೆ ತಂದಿಟ್ವಿ. ಹಂಗಿದ್ಮ್ಯಾಗ ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ಮೂರು ಎಂಟು. ಈ ಕಡೆ ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ಮೂರು ಮೈನಸ್ ಎಂಟು ಅಂತೇಳಿ ನಾವು ಕರಿಬೋದು. ಅಂದ್ರೆ L H S and R H S equal ಐತಿ ಅಂತೇಳಿ ಅನ್ಬೋದು. ಇನ್ನು ನೆಕ್ಸ್ಟ್ ಒನ್ನ ಥರ್ಡ್ ಒನ್ ಪ್ರಾಬ್ಲಮ್ಸ್ ಬಂದ್ಬಿಟ್ಟು ನೋಡೋಣ. Five x plus nine equal to five plus three x ಅಂತೇಳಿ ಇದೆ. ಆಲ್ರೆಡಿ ನಾವು ಹೇಳಿದಾಗೆ ಒಂದೇ ಚರಾಕ್ಷರ ಅಕ್ಷರಗಳನ್ನ ಒಂದೆಡೆ ಸೇರಿಸ್ಬೇಕು ಅಂತೇಳಿ. ಹಂಗಿದ್ಮ್ಯಾಗ five x minus three x is equal to five minus nine. Minus nine ಯಾಕೆ ಬಂತು ಅಂತೇಳಿ ಆಲ್ರೆಡಿ ನಾವು ಡಿಸ್ಕಸ್ ಮಾಡೀವಿ. ನೈನ್ ಈ ಕಡೆ ಬಂತು ಅಂತಂದ್ರೆ ಮೈನಸ್ ಆಗುತ್ತಾ, ಈ ಕಡೆ ಇದು ಬಂತು ಅಂತಂದ್ರೆ ಮೈನಸ್ ಆಗುತ್ತಾ, ಪ್ಲಸ್ ಆಗುತ್ತಾ, ಪ್ಲಸ್ ಇದ್ದಿದ್ದು ಮೈನಸ್, ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತಾ ಹೋಗ್ತಾವ. ಹಂಗಿದ್ಮ್ಯಾಗ ನೋಡೋಣ, ಐದರಲ್ಲಿ ಮೈನಸ್ ಇರೋದ್ರಿಂದ ಐದರಲ್ಲಿ ಮೂರನ್ನ ಮೈನಸ್ ಮಾಡಿದಾಗ two x is equal to minus ಇರೋದ್ರಿಂದ ನೈನ್ ಅಲ್ಲಿ ಮೈನಸ್ ಫೈವ್ ಅನ್ನು ಮಾಡಿದಾಗ ಮೈನಸ್ ಫೋರ್ ಅಂತೇಳಿ ಬಂತು. ಎಕ್ಸ್ ಅನ್ನು ನಾವು ಔಟ್ಸೈಡ್ ಔಟ್ಸೈಡ್ ತಕೊಂಡಾಗ minus four by two, yes two one za two, two za four ಅಂತೇಳಿ ಕರಿತೀವಿ. X value minus two. Yes, ಈ ಮೈನಸ್ ಟೂ ಅನ್ನ ನಾವು ತಗೊಂಡು L H S and R H S equal ಐತಿ ಅಂತ ನೋಡಿದಾಗ five x plus nine equal to five plus three x ಅಂತೇಳಿ ಪ್ರಾಬ್ಲಮ್ಸ್ ಅನ್ನ ಅದನ್ನೇ ಇಟ್ಕೊಂತ ಹೋಗೋಣ. ಎಕ್ಸ್ ವ್ಯಾಲ್ಯೂ ಟೂ ಅಂತೇಳಿ ಬಂದಿದೆ already. Five into minus two plus nine equal to five plus three into minus two ಅಂತೇಳಿ ಇಟ್ಕೊಳ್ಳೋಣ. ಇಲ್ಲಿ ನೋಡೋಣ, ಐದೆರಡ್ಲೆ ಹತ್ತು, ಇದು ಏನೂ ಇಲ್ಲ ಅಂತಂದ್ರೆ ಇದು ಇಂಟು ಇರುತ್ತೆ, ಬ್ರಕೆಟ್ ಅಂದ್ರೆ ಇಂಟು ಇದು. Five into two ten plus nine, minus ಇರೋದ್ರಿಂದ ಮೈನಸ್ ಇಟ್ಟಿವಿ, is equal to five into ಯಾವುದು ತ್ರೀ ಇಂಟು ಟೂ ಸಿಕ್ಸ್, ಈ ಫೈವ್ ಅನ್ನ ಹಿಂಗೆ ಇಟ್ಟಿವಿ, three into six minus six ಅನ್ನ ಇಲ್ಲಿ ಇಟ್ಕೊಂಡಿವಿ. ಹಂಗಿದ್ರೆ ನೋಡೋಣ, ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಅಂತೇಳಿ ಹತ್ತರಲ್ಲಿ ಒಂಬತ್ತನ್ನ ಮೈನಸ್ ಮಾಡಿದಾಗ ಮೈನಸ್ ಒಂದ್ ಅಂತೇಳಿ ಆಯ್ತು. ಇಲ್ಲಿ ಆರ್ ಅಂತೇಳಿ ಇದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ ಪ್ಲಸ್ ಇರುತ್ತಾ, ಪ್ಲಸ್ ಇಂಟು ಮೈನಸ್ ಮೈನಸ್ ಅಂತೇಳಿ ಸಿಕ್ಸ್ ಅಲ್ಲಿ ಮೈನಸ್ ಫೈವ್ ಅನ್ನು ಮಾಡಿದಾಗ ಮೈನಸ್ ಒನ್ ಅಂತೇಳಿ ಐತಿ. ಹಂಗಿದ್ಮ್ಯಾಗ L H S and R H S equal ಆಗಿದೆ ಅಂತೇಳಿ ನಾವು ಹೇಳ್ಬೋದು. Next one, fourth one problem, four z plus three equal to six plus two z ಅಂತೇಳಿ ಇದೆ ಒಂದು ಪ್ರಾಬ್ಲಮ್ಸ್ ನೋಡೋಣ. Four z minus two z, ಒಂದೇ ಕಡೆ ಒಂದೇ ಚರಾಕ್ಷರ ಅಕ್ಷರಗಳನ್ನು ಒನ್ ವೇರಿಯೇಬಲ್ ನಂಬರ್ಸ್ ಅನ್ನು ಒಂದೇ ಕಡೆ ತಗೊಂಡಿವಿ. Equal to six minus three, ಯಾಕಂತಂದ್ರೆ ಈ ಕಡೆ ಪ್ಲಸ್ ಇದ್ದಿದ್ದು ಈ ಕಡೆ ಬಂದ್ರೆ ಮೈನಸ್ ಆಗುತ್ತೆ. ಈಕ್ವಲ್ ಟು ಟೂ ಜೆಡ್ ಹೇಗೆ ಬಂತಂತಂದ್ರೆ ನಾಲ್ಕರಲ್ಲಿ ಮೈನಸ್ ಎರಡನ್ನು ಮಾಡಿದಾಗ two z equal to six ಅಲ್ಲಿ ಮೈನಸ್ ತ್ರೀ ಅನ್ನು ಮಾಡಿದಾಗ ತ್ರೀ ಅಂತೇಳಿ ಬಂತು. ಈ ಜೆಡ್ ಅನ್ನು ನಾವು ಔಟ್ ಸೈಡ್ ತಕೊಂಡಾಗ z equal to three by two ಅಂತೇಳಿ ಬಂತು. ಇಲ್ಲಿ ಡಿವಿಷನ್ ಹೋಗೋದಿಲ್ಲ, ಹಿಂಗೆ ಇದೇ ಆನ್ಸರ್ ಅಂತೇಳಿ ನಾವು ಇಟ್ಬಿಡ್ತೀವಿ. Z equal to three by two. ಇದನ್ನೇ L H S R H S equal ಐತೆ ಅಂತ ನೋಡ್ಬೇಕಾದ್ರೆ four z plus three equal to six plus two z ಅನ್ನ Four into three by two. Yes, Z value three by two ಬಂದಿರೋದ್ರಿಂದ Z value three by two ಅಂತೇಳಿ ಇಟ್ವಿ. Plus three is equal to six plus next one two into Z value three by two ಅಂತೇಳಿ ನಾವು ಇಟ್ಕೊಂಡ್ವಿ. ಹಂಗಿದ್ಮ್ಯಾಗ ನೋಡೋಣ ಏನು ಆಗುತ್ತೆ ಅಂತೇಳಿ. ಇಲ್ಲಿ ಸಿಕ್ಸ್ ಪ್ಲಸ್ ತ್ರೀ ಅಂತೇಳಿ ಆಗತ್ತೆ. ಯಾಕಂತಂದ್ರೆ is equal to six plus three ಅಂತೇಳಿ ನಾವು ಬರಿಬೋದು. ಯಾಕಂತಂದ್ರೆ ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು ಪ್ಲಸ್ ತ್ರೀ, ಇಲ್ಲಿನೂ ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಇಲ್ಲಿ ಪ್ಲಸ್ ಇರೋದ್ರಿಂದ ಸಿಕ್ಸ್ ಪ್ಲಸ್ ತ್ರೀ ಅಂತೇಳಿ ಇಲ್ಲಿ ಇಟ್ಕೊಂಡಿವಿ. ಎರಡು ಸೇಮ್ ಮಾಡಿದ್ವಿ. Six plus three six plus three ಬಂದಿರೋದ್ರಿಂದ ಸಿಕ್ಸ್ ಪ್ಲಸ್ ತ್ರೀ ಹಿಡ್ಕೊಂಡಾಗ ನೈನ್ ಅಂತೇಳಿ ಆಗುತ್ತೆ. ಹಂಗಿದ್ಮ್ಯಾಗೆ R H S and L H S equal ಇದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಒನ್ ಫಿಫ್ತ್ ಒನ್ ಪ್ರಾಬ್ಲಮ್ಸನ್ನು ನಾವು ತಗೊಂಡಾಗ two x minus one is equal to fourteen minus x. Yes, ಅದನ್ನೇ ಪದೇ ಪದೇ ಹೇಳೋದೇನು ಬೇಡ. ಒಂದೇ ಚರಾಕ್ಷರ ಅಥವಾ ಒನ್ ವೇರಿಯೇಬಲ್ ನಂಬರ್ಸ್ ಅನ್ನು ಒಂದೇ ಕಡೆ ಇಟ್ಕೊಂಡಾಗ ಟೂ ಎಕ್ಸ್ ಪ್ಲಸ್ ಎಕ್ಸ್, ಯಾಕಂದ್ರೆ ಮೈನಸ್ ಈ ಕಡೆ ಬಂದ್ರೆ ಪ್ಲಸ್ ಅಂತೇಳಿ ಆಗುತ್ತೆ, is equal to fourteen plus one, ಈ ಮೈನಸ್ ಈ ಕಡೆ ಬಂದ್ರೆ ಪ್ಲಸ್ ಒನ್ ಅಂತೇಳಿ ಆಯ್ತು. ಇಲ್ಲಿ ಎಸ್ ಈ ಏನು ಇಲ್ಲ ಅಂದ್ರೆ ಎಕ್ಸ್ ವ್ಯಾಲ್ಯೂ ಒನ್ ಇರೋದ್ರಿಂದ two x plus one three x is equal to fourteen plus one fifteen ಅಂತೇಳಿ ಆಯಿತು. ಎಕ್ಸ್ ಅನ್ನು ನಾವು ಔಟ್ಸೈಡ್ ತಕೊಂಡಾಗ x is equal to fifteen by three. ಹಂಗಿದ್ಮ್ಯಾಗ ನೋಡೋಣ ಯಾವುದು ಮೂರ ಮೂರು ಅಂದ್ರೆ ಮೂರು, ಮೂರು ಐದ್ಲೆ ಹದಿನೈದು ಅಂತೇಳಿ ನಾವು ತಗೋಬಹುದು. ಎಕ್ಸ್ ಈಕ್ವಲ್ ಟು ಫೈವ್ ಅಂತೇಳಿ ಆಯಿತು. ಎಕ್ಸ್ ವ್ಯಾಲ್ಯೂ ಫೈವ್ ಅಂತೇಳಿ ಬಂತು. ಹಂಗಿದ್ಮ್ಯಾಗ ಇಲ್ಲಿ L H S R H S equal ಐತೆ ಅಂತೇಳಿ ನೋಡೋಣ. Two x minus one equal to fourteen minus x, x ಇದ್ದಲ್ಲಿ ಫೈವ್ ಅಂತೇಳಿ ಹಾಕ್ತಾ ಹೋಗೋಣ. Two into five minus one equal to fourteen minus five, x value five. ಇಲ್ಲಿ ಎರಡು ಐದ್ಲೆ ಹತ್ತು minus one equal to fourteen minus five ಹಾಗೆ ತಗೊಳ್ಳೋಣ. ನೋಡೋಣ ಏನೇನಾಗುತ್ತ. ಹತ್ತರಲ್ಲಿ ಮೈನಸ್ ಒನ್ ಅನ್ನು ಮಾಡಿದಾಗ ಒಂಬತ್ತು ಬಂತು. Next one fourteen minus five ಅನ್ನು ಮಾಡಿದಾಗ ಹದಿನಾಲ್ಕರಲ್ಲಿ ಐದನ್ನು ತೆಗೆದ್ರೆ ಒಂಬತ್ತು ಅಂತೇಳಿ ಬಂತು. ಇಲ್ಲಿ H L H S and R H S equal ಇದೆ ಅಂತ ನಾವು ಹೇಳ್ಬೋದು ಫಿಫ್ತ್ ಒನ್ ಪ್ರಾಬ್ಲಮ್ಸ್ ಅಲ್ಲಿ. Yes, sixth one problem next one video ಅಲ್ಲಿ ಮಾಡೋಣ.